Hello guys, very good morning. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋ ಟೈಮಿಂಗ್ಸ್ ಬಂದು ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ. ಇವತ್ತು ಆ್ಯಕ್ಚುಲಿ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಯಾವ ದೇವಸ್ಥಾನಪ್ಪ ಅಂತ ಹೇಳಿದ್ರೆ ನಮ್ಮ Hassan ಲ್ಲಿ ಫೇಮಸ್ ಆಗಿರೋಂಥ, ಸೊ ಅದರಲ್ಲೂ ಒಂದು ಪ್ರಸಿದ್ಧವಾದ ದೇವಸ್ಥಾನ, ಸೊ ಪುರದಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನು ವಿಶೇಷತೆ ಅಂತ ಹೇಳಿ ಅಲ್ಲಿಗೆ ಹೋಗಿ ವ್ಲಾಗ್ಸ್ ತೋರಿಸ್ತೀನಿ. ಆ್ಯಕ್ಚುಲಿ ನಾವೇನು ಹೋಗ್ತಾಯಿಲ್ಲ, ಮಾವನ ಮಗಳು ಹೋಗ್ತಾ ಇದ್ದಾಳೆ. ಅಂದರೆ ನಾವು ಮಾವನ ಮಗಳು ಅಂತ ಏನು ಕರೆದಿಲ್ಲ, ಅಕ್ಕ ಅಂತಲೇ ಕರೆದಿದ್ದೀನಿ. ಸೊ ಅಕ್ಕನ ಮನೇಲಿ ಆ್ಯಕ್ಚುಲಿ ಒಂದು ಫಂಕ್ಷನ್ ಇತ್ತು. ಸೊ ಆ ಫಂಕ್ಷನ್ನ ಅವ್ರು ಇವತ್ತು ಇಟ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಪುರದಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನೇನು ಲೋಕಿ ಕೂಡ ಕಾರ್ ತೊಗೊಂಬರಕ್ಕೆ ಹೊರಟಿದ್ದಾನೆ. ಸೊ ಇವತ್ತು ಆ್ಯಕ್ಚುಲಿ ದೇವಸ್ಥಾನಕ್ಕೆ ನಮ್ಮ ಜೊತೆ nithin ಕೂಡ ಬರ್ತಾ ಇದ್ದಾನೆ. nithin ಬೆಂಗಳೂರಿಂದ ಸ್ವಲ್ಪ ಐಟಮ್ಸ್ ಎಲ್ಲ ತರೋದಿತ್ತು, ಸೊ ಅದನ್ನು ತೊಗೊಂಡು ಬಂದಿದ್ದ. ಈಗ ರಿಟರ್ನ್ ಹೋಗ್ತಾನೆ, ಬಟ್ ಆದ್ರೂ ಬಾ ಹೋಗ್ಬಿಟ್ಟು ಬರೋಣ ಅಂಥೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದು ಹೋಗ್ಬೋದು ಅನಿಸುತ್ತೆ. ಇನ್ನು ಐಟಮ್ಸ್ ಎಲ್ಲ ಏನೇನು ತಂದಿದ್ದಾನೆ ಅಂತ ನಾನು ಶೇರ್ ಮಾಡ್ತೀನಿ. ಈಗ ಲೋಕಿ ಬಂದಿದ್ದಾನೆ, ಸೊ ಬನ್ನಿ ಹೋಗೋಣ. ಐಟಮ್ಸ್ ಎಲ್ಲ ಇಲ್ಲೇ ಇದೆ. ಅದು ಅದು ಏನು ಅಂತ ಬಂದು ಓಪನ್ ಮಾಡಿ ಆಮೇಲೆ ತೋರಿಸ್ತೀನಿ ಗೈಸ್. ಬನ್ನಿ ಹೋಗೋಣ. ಇನ್ನೇನು ಲೋಕಿ ಕೂಡ ತೊಗೊಂಬರಕ್ಕೆ ಹೋಗಿದ್ದಾನೆ. ನಿನ್ನೆ ಆ್ಯಕ್ಚುಲಿ ಕಿತ್ಕೊಂಬಂದಿದ್ದ, ಅವರೆಕಾಯಿ ಅಲ್ಲೇ ಇದೆ. ಸೊ ಅದನ್ನು ಸುಲ್ಕೊಂಡು ಕೂತಿದ್ದ ಅಮ್ಮ, ಈಗ ಇನ್ನೇನು ಹೋಗಬೇಕು. nithin ಆ್ಯಕ್ಚುಲಿ ತುಂಬ ವರ್ಷದಿಂದ ಸಾಹಸ ಮಾಡಿ ಕೊನೆಗೂ iPhone ತೊಗೊಂಡಿದ್ದಾನೆ. ಎಷ್ಟಾಯ್ತು?
ಒಂದು ಹದಿನೈದು.
ಹಾಂ, ಒಂದು ಹದಿನೆಂಟಂತೆ. ಬೈಕ್ ಕೇಳ್ದೆ ಆ್ಯಕ್ಚುಲಿ ಬೈಕ್ ಕೊಡ್ಸೋದಕ್ಕೆ ನಮಗಂತೂ ಸ್ವಲ್ಪ ಭಯನೇ ಜಾಸ್ತಿ. ಡಿಗ್ರಿ ಇನ್ನೇನು ಮುಗಿಯೋಕ್ಕೆ ಬಂತು, ಈಗ phone ಕೊಡಿಸಿದ್ದೀವಿ. ಅಂದರೆ ಇಷ್ಟು ದಿನ ಯೂಸ್ ಮಾಡ್ತಿದ್ದಿದ್ದು ನಮ್ಮ ಹತ್ರ ಯಾವುದಿರುತ್ತೋ ಅದೇ phone ಇಟ್ಕೊಂಡಿದ್ದ. ಸೊ ಫೈನಲಿ iPhone ತೊಗೊಂಡಿದ್ದಾನೆ. ನನಗೆ ಕೊಟ್ಟೋಗ್ತಾನಂತೆ ವ್ಲಾಗ್ ಮಾಡೋಕ್ಕೆ.
ಕೊಟ್ಟೋಯ್ತೀನಿ, ನೀನು ಹೊಸ ನಂಗೆ ಹೊಸ ಕೊಡ್ಸು.
ಇದು ಇವಾಗ ನಾನು ನಂದು ಕೊಡ್ತೀನಿ, ಇದು ನನಗೆ ಕೊಡು, ನನಗೆ ಕೊಡ್ತೀನಿ ಅಂತ ಹೇಳಿದ್ಯಲ್ಲ, ಈಗ ಕೊಟ್ಟು ಹೋಗ್ತಾನಂತೆ. ನೆಕ್ಸ್ಟ್ ನಾಳೆಯಿಂದ ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ ಗೈಸ್ ವ್ಲಾಗ್. ಸೊ ಬನ್ನಿ, ನೀನು ಬ್ಲಾಗ್ ಬಂದ ಹೊರಡೋಣ. ಇನ್ನು ಆ್ಯಕ್ಚುಲಿ nithin ಎಲ್ಲ ಹೋಗಿದ್ದ ಅಂಥೇಳಿ ಅವನಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಕಾರಲ್ಲಿ ಹೋಗಬೇಕಾದ್ರೆ ಋತ್ವಿಕ್ಗಂತೂ ತುಂಬ ಅಂದರೆ ತುಂಬ ಖುಷಿಯಾಗ್ಬಿಡುತ್ತೆ. ಅವನು ಕಾಯು ಕಾಯು ಅಂತಲೇ ಅಂತ ಇರ್ತಾನೆ. ಇನ್ನು ಅವನು ಕೂಡ ಬಂದಮೇಲೆ ನಾವು ನೆಕ್ಸ್ಟ್ ಹೋಗಿದ್ದು ಅಂಗಡಿಗೆ, ಯಾಕೆಂದರೆ ಪುರದಮ್ಮನ ದೇವಸ್ಥಾನದ ಹತ್ರ. ಸೊ ಅಲ್ಲೆಲ್ಲ ನಿಲ್ಲಿಸ್ಕೊಂಡು ಹೋಗೋಕ್ಕಾಗಲ್ಲ, ಅಲ್ಲಲ್ಲಿ ನಿಲ್ಸೋದು ಬೇಡ ಅಂಥೇಳಿ ಗಂಡಸಿಲೆ ಏನಿದೆಯೋ ಅದೆಲ್ಲ ತೊಗೊಂಡೋಗೋಣ ಅಂಥೇಳಿ ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ. ರಿತಿಕ್ಷಾ ಹೋಗಬೇಕಾದ್ರೆ ತಿನ್ನೋದಕ್ಕೆ ಏನಾದರೂ ಬೇಕು ಅಂತ ಅವಳು ಎಲ್ಲಿ ಟ್ರಾವೆಲ್ ಸ್ಟಾರ್ಟ್ ಮಾಡಿದ್ರು ಕೇಳ್ತಾ ಇರ್ತಾಳೆ. ಸೊ ಹಾಗಾಗಿ ಇನ್ನು ಬೇಕ್ರಿಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ನಾವು ಕೂಡ ತಿಂದ್ಕೊಂಡು ಇನ್ನು ಹೊರಟ್ವಿ. ಹೊರಡಬೇಕಾದ್ರೆ ರೋಡಂತೂ ಫುಲ್ ಖಾಲಿ ಇದೆ. ಗೊತ್ತಿಲ್ಲ ದೇವಸ್ಥಾನದ ಹತ್ರ ಹೆಂಗಿರುತ್ತೆ ಅನ್ನೋದನ್ನು ನೋಡಬೇಕು.
ರೋಡಂತೂ ಹೋಗೋಕ್ಕೂ ಕೂಡ ಫಸ್ಟೆಲ್ಲ ಪುರದಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ರೋಡೆಲ್ಲ ಚೆನ್ನಾಗಿರಲಿಲ್ಲ, ಈಗ ಫುಲ್ಲು ಚೆನ್ನಾಗಿದೆ. ಇನ್ನು ನಾನು, ಅಮ್ಮ, nithin ಮತ್ತು ರಿತಿಕ್ಷಾ ಎಲ್ಲರೂ ಹೊರಟ್ವಿ. ಇನ್ನು ಋತ್ವಿಕ್ ಹೋಗ್ತಾ ಹೋಗ್ತಾನೆ ಅವನು ಕೂಡ ನಿದ್ದೆ ಮಾಡಿಬಿಟ್ಟ. ಏಕೆಂದರೆ ಬೆಳಗ್ಗೆಯಿಂದ ಅವನು ಕೂಡ ಮಲಗಿರ್ಲಿಲ್ಲ ಮನೇಲಿ. ನಾವು ಹೋದಾಗಲೇ ಆಲ್ಮೋಸ್ಟ್ ಒಂದು ಗಂಟೆ ಆಗಿತ್ತು. ಸೊ ಊಟದ ಟೈಮಿಗೆ ಕರೆಕ್ಟಾಗಿ ಹೋಗೋಣ ಅಂಥೇಳಿ ಹೊರಟಿದ್ವಿ. ಅಂದರೆ ಪಾಪ ಅವ್ರಿಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಡಿಸ್ಟರ್ಬ್ ಆಗಬಾರ್ದಲ್ಲ, ಹಂಗಾಗಿ. ಇನ್ನು ರೋಡೆಲ್ಲ ನೀವು ನೋಡ್ತಿರ್ಬೋದು ಎಷ್ಟು ಫ್ರೀ ಇತ್ತು. ಸೊ ಫೈನಲಿ ಇನ್ನು ಪುರದಮ್ಮನ ದೇವಸ್ಥಾನದ ಹತ್ರ ಬಂದು ನೋಡಿದ್ರೆ ನಮಗಂತೂ ಫುಲ್ ಶಾಕು ಗಾಯ್ಸ್. ಯಾಕೆ ಅಂತ ಹೇಳಿದ್ರೆ ನೀವು ನೋಡ್ತಿರ್ಬೋದು ವೆಹಿಕಲ್ಸ್ ವೆಹಿಕಲ್ಸ್ ನಿಲ್ಲಿಸೋದಕ್ಕೂ ಜಾಗ ಇಲ್ಲ. ಸುಮಾರು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ದೂರದಿಂದ ನಿಲ್ಲಿಸ್ತಾಯಿದ್ರು. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬಾ ರಶ್ ಇದ್ದರು. ಸೊ ನಾವು ಅಕ್ಕ ಎಲ್ಲಿ ಅಡುಗೆ ಮಾಡ್ತಿದ್ದಾರೆ, ಇಲ್ಲ ರೂಮ್ ತೊಗೊಂಡಿದ್ದಾರಾ, ಇಲ್ಲ ಫಸ್ಟೆಲ್ಲ ನಾವು ಆ್ಯಕ್ಚುಲಿ ದೇವಸ್ಥಾನದಿಂದ ಹಿಂದೆ ಹಿಂದೆಗಡೆ ಮೇಲೆ ಹೋದರೆ ಅಂದರೆ ಅಲ್ಲೆಲ್ಲ ಹೋಗಿರೋರಿಗೆ ಗೊತ್ತಿರುತ್ತೆ, ಅಲ್ಲಿ ಜಾಗ ಇರುತ್ತೆ. ನಾವು ಇನ್ ಆವಾಗಲಿಂದನೂ ಅಲ್ಲೇ ಮಾಡ್ಕೊಂಬರ್ತಿದ್ದಿದ್ದು, ಅಲ್ಲಿದ್ದಾರೆ ಅಂದ್ಕೊಂಡು ನಾವು ಅಲ್ಲಿ ಹೋದ್ವಿ. ಸೊ ನೋಡಿದ್ರೆ ಅವ್ರು ಅಲ್ಲಿರಲಿಲ್ಲ. ಯಾಕೆ ಅಂತಂದರೆ ಸೊ ಅವರು ಕೂಡ ಬಂದಿದ್ದೇ ಒಂದು ಗಂಟೆಗಂತೆ. ಸೊ ನಮಗೆ ಡೌಟ್ ಆಯಿತು, ಏನು ಇಷ್ಟೊತ್ತಿಗೆ ಬಂದುಬಿಟ್ಟಿದ್ದಾರೆ ಅಂಥೇಳಿ. ತಿರ್ಗಾ ಮತ್ತೆ ರಿಟರ್ನ್ ಅಲ್ಲಿಂದಾನೇ ವಾಪಸ್ ಬಂದ್ವಿ. ದೇವಸ್ಥಾನದ ಹತ್ರ ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂದರೆ, ಇದೆಲ್ಲ ಆ್ಯಕ್ಚುಲಿ ಹಿಂದೆಗಡೆ ಆಟ ಸಾಮಾನ್ಸು ಮತ್ತು ಪೂಜೆ ಪಾತ್ರೆ ಸಾಮಾನೆಲ್ಲ ಮಾರ್ತಾರಲ್ಲ ಅಲ್ಲಿ. ಸೊ ಮತ್ತೆ ಅಲ್ಲಿಂದ ನಾವು ರಿಟರ್ನ್ ಬಂದು ಇನ್ನು ಕಾರ್ ನಿಲ್ಲಿಸಿದ್ವಿ. ಕಾರ್ ಪಾರ್ಕಿಂಗ್ ನೋಡ್ಬೋದು ನೀವು, ಇಲ್ಲೂ ಕೂಡ ತುಂಬ ಕ್ರೌಡ್ ಇದ್ದಾರೆ. ಬಟ್ ಅಷ್ಟು ಜನ ದೇವಸ್ಥಾನದಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ಗೈಸ್, ದೇವಸ್ಥಾನದ ಫುಲ್ಲು ಒಂದು ರೌಂಡ್ ಇದ್ದು ಆ ಗೇಟಿಂದನೂ ಜನ ಇದ್ದರು. ಸೊ ಹಾಗಾಗಿ ನನಗೆ ಅಷ್ಟೊತ್ತು ನಿಲ್ಲೋದಕ್ಕೆಲ್ಲ ಆಗಲ್ಲ ಅಂಥೇಳಿ ಒಂದು ಯಾರೋ ಕಾರ್ ತೆಗೆದ್ರು, ಅದೇ ಜಾಗದಲ್ಲಿ ಪಾರ್ಕಿಂಗ್ ಮಾಡಿ ಮತ್ತು ಲಾಸ್ಟಲ್ಲಿ ಪೂಜೆ ಮಾಡಿಸೋಣ ಅಂಥೇಳಿ ನಾನು ಹೋದೆ. ಯಾಕೆಂದರೆ ತುಂಬ ಹೊತ್ತು ನಿಂತ್ಕೊಂಡ್ರೆ ಮತ್ತೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆದರೆ ಕಷ್ಟ ಅಂತ. ಸೊ ನಾವು ಹೋದಾಗ ಇನ್ನೂ ಅವ್ರು ಇನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ರು. ಇವರು ಅಮ್ಮ ಆ್ಯಕ್ಚುಲಿ ರೆಡ್ ಸ್ವೆಟರ್ ಹಾಕೊಂಡು ಕೂತಿದ್ದಾರಲ್ಲ, ಅವರು ಮಾವನ ಮಗಳು, ಅವ್ರ ಮನೆಯದೇ ಫಂಕ್ಷನ್ನು. ದೊಡ್ಡ ಇನ್ನೊಬ್ಬರು ದೊಡ್ಡಕ್ಕ ಮಾವನ ಮಗಳಿದ್ದಾರೆ ಅವರು. ನಾವು ಮಾವನ ಮಗಳನ್ನ ಅಕ್ಕ ಅಕ್ಕ ಅಂತ ಕರೆದು ಈಗಲೂ ಹಂಗೆ ಬರುತ್ತೆ. ಸೊ ದೊಡ್ಡಕ್ಕ ಆ್ಯಕ್ಚುಲಿ ಬ್ಯುಸಿ ಇದ್ದರು, ಇನ್ನು ಇವ್ರು ಚಿಕ್ಕಕ್ಕ. ಇನ್ನು ಅವರೆಲ್ಲ ಅಡುಗೆ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ನಾಲ್ಕು ಗಂಟೆನೇ ಆಗಿತ್ತು. ನಾವು ಆ ಟೈಮಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಈಗ ನೋಡ್ತಿರ್ಬೋದು ದೇವಸ್ಥಾನ ಫುಲ್ ಖಾಲಿ ಇದೆ. ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಮತ್ತೆ ಕ್ರೌಡ್ ಆಯಿತು ಗೈ ಗೈಸ್. ಎಷ್ಟು ಕ್ರೌಡ್ ಆಯಿತು ಅಂತ ಹೇಳಿದ್ರೆ ನೋಡೋಕ್ಕೆ ಆಗ್ತಾಯಿರ್ಲಿಲ್ಲ, ಅಷ್ಟು ಕ್ರೌಡ್ ಆಯಿತು. ನಾನು ಹೋದಾಗ ಆಲ್ಮೋಸ್ಟ್ ನಾಲ್ಕು ಗಂಟೆ, ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ, ನಾಲ್ಕೂವರೆನೋ ಆಗಿರ್ಬೋದು. ಸೊ ನೋಡ್ತಿರ್ಬೋದು ದರ್ಶನ ಮಾಡೋ ಕ್ಯೂ ತೋರಿಸ್ತೀನಿ ನೋಡಿ, ಫುಲ್ ಖಾಲಿ ಇದೆ. ಹೋಗಿ ದೇವ್ರನ್ನ ಕಣ್ತುಂಬ ನೋಡಿ ಪೂಜೆ ಮಾಡಿ ಮನಸ್ಸು ತೃಪ್ತಿಯಾಗಿ ಬರ್ಬೋದಿತ್ತು. ಸೊ ಅಷ್ಟು ಫ್ರೀ ಇತ್ತು. ಆವಾಗ ಅಂದ್ಕೊಂಡೆ ನಾನು ರಿಟರ್ನ್ ಹೋಗಿದ್ದೇ ಒಳ್ಳೇದಾಯಿತು ಅಂಥೇಳಿ. ಇದೆಲ್ಲ ಫುಲ್ಲು ಜನ ಇದ್ದರು ಆಗ. ಆ ಜನದಲ್ಲಿ ಹೋಗಬೇಕು ಅಂದರೆ ಆಲ್ಮೋಸ್ಟ್ ಮೂರು ಅವರ್ ನಾಲ್ಕು ಅವರ್ ನಿಂತಿರಬೇಕಾಗಿತ್ತು ನಾನು. ಸೊ ಹಾಗಾಗಿ ರಿಟರ್ನ್ ಹೋಗಿದ್ದಷ್ಟೇ. ಇನ್ನು ದೇವಸ್ಥಾನದ ಹತ್ರ ಈಗ ಫೆಸಿಲಿಟೀಸು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೈ ಕಾಲೆಲ್ಲ ತೊಳ್ಕೊಂಡು ಫಸ್ಟೆಲ್ಲ ಈಗ ಏನಲ್ಲಿ ಅದು ಹೋಗೋದಕ್ಕೆ ಎಲ್ಲ ಗ್ರಿಲ್ ಮಾಡಿಸಿದಾರಲ್ಲ, ಸೊ ಅಲ್ಲೇ ಕೊಳ ಇತ್ತು, ಅಲ್ಲಿ ಕಾಲು ತೊಳ್ಕೊಂಡು ಹೋಗೋದು ಮತ್ತು ಕಾಯಿ ಹೊಡಿಯೋದೆಲ್ಲ ಅಲ್ಲೇ ಇತ್ತು. ಈಗ ಎಲ್ಲ ಈಚೆ ಹೊಡ್ಕೊಂಡು ಆಮೇಲೆ ಒಳಗಡೆ ಹೋಗಬೇಕು, ಆ ಥರ ಮಾಡಿದ್ದಾರೆ. ಇನ್ನು nithin ಆ್ಯಕ್ಚುಲಿ ಕಾಯಿ ಹೊಡಿತೀನಿ ಅಂತ ನಾನು ರೇಗಿಸ್ತಾ ಇದ್ದೆ, ಕಾಯಿ ಏನಾನ ಸರಿಯಾಗಿ ಬಂದಿಲ್ಲ ಅಂದರೆ ಅಷ್ಟೇ ಅಂತ. ಅದೇನೋ ಒಂಥರ ಕಾಯಿ ಚೆನ್ನಾಗಿ ಬಂದರೆ ಮನಸ್ಸಿಗೂ ಕೂಡ ನೆಮ್ಮದಿ. ಇನ್ನು ಫೈನಲಿ ದೇವಸ್ಥಾನಕ್ಕೆ ಕೂಡ ಬಂದ್ವಿ. ಯಾರ್ಯಾರು ಪುರದಮ್ಮನ ತಾಯಿ ಆಶೀರ್ವಾದ ಸಿಕ್ಕಿಲ್ಲೋ ಅವ್ರಿಗೆಲ್ಲ ನೋಡ್ಕೊಬಿಡಿ. ನಾನು ಫುಲ್ಲು ಒಳಗಡೆಯಿಂದ ಝೂಮ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಬೋರ್ಡಲ್ಲಿ ಅಲ್ಲೇ ಹಾಕಿದ್ದಾರೆ ನೋಡಿ, ಮೊಬೈಲ್ ಬಳಕೆ ಇಲ್ಲ ಅಂತ. ಸೊ ಹಾಗಾಗಿ ಅದನ್ನು ಈಚೆಯಿಂದ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ಬೋದು. ಇನ್ನು ಇದೆಲ್ಲ ಬಂದು ಸೊ ಅವ್ರವ್ರ ಹರಕೆ ಅವ್ರಿಗೆ ಆಗದಿದ್ದವ್ರಿಗೆ ಏನೇನು ಮಾಡಬೇಕು ಅಂದ್ಕೊಂಡಿರ್ತಾರೋ ಅದೆಲ್ಲ ಅಲ್ಲಿ ಕೆಲವರು ಬೀಗ ಹಾಕಿದ್ದಾರೆ, ಅವ್ರ ಫೋಟೋನೇ ಹಾಕಿದ್ದಾರೆ, ಗೊತ್ತಿಲ್ಲ. ಸೊ ನಾವು ಕೇಳ್ಕೊಳೋ ದೇವ್ರ ಹತ್ರ ಅಷ್ಟೇ, ಏನೇ ಕಷ್ಟ ಬಂದರೂ ತಡ್ಕೊಳೋ ಶಕ್ತಿ ಕೊಡಪ್ಪ, ಎಲ್ಲದಕ್ಕೂ ನೀನೇ ಕಾಪಾಡು ಅಂತ ಕೇಳ್ಕೊತೀನಿ ಅಷ್ಟೇ ನಾನು. ಇನ್ನು ಅಲ್ಲಿಂದ ಈಚೆ ಬಂದಮೇಲೆ ಇದು ಪುರದಮ್ಮನ ದೇವಸ್ಥಾನದಲ್ಲಿ ಈಚೆ ಕೂಡ ಪೂಜೆ ಮಾಡ್ಬೋದು. ಇನ್ನು ಈಚೆ ಎಲ್ಲ ಪೂಜೆ ಮುಗಿಸಿ ಕರ್ಪೂರ ಹಚ್ಚಿ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಹೇಳಿ ನಾನು, nithin, ಮನು, ಅಮ್ಮ, ಲೋಕಿ ಎಲ್ಲರೂ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಋತ್ವಿಕ್ ಅಂತೂ ತುಂಬ ತುಂಟಾಗ್ಬಿಟ್ಟಿದ್ದಾನೆ, ಎಲ್ಲಾದರೂ ಹೋದರೆ ಅವನ್ನ ಹಿಡಿಯೋದೇ ಒಂದು ಕೆಲಸ ಆಗಿಬಿಡುತ್ತೆ. ಇನ್ನು ತುಂಬ ಜನಕ್ಕೆ ದೇವಸ್ಥಾನಗಳಿಗೆ ಹೋದಾಗ ಕರ್ಪೂರ ಹಚ್ಚದಿರ ಬರ್ತೀರಾ, ದಯವಿಟ್ಟು ಯಾವುದೇ ಕಾರಣಕ್ಕೂ ಕರ್ಪೂರ ಹಚ್ಚದಿರ ಬರಬೇಡಿ. ಕರ್ಪೂರ ಹಚ್ಚೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ಗೊತ್ತೋ ಗೊತ್ತಿಲ್ಲದೇನೋ ಏನಾದರೂ ತಪ್ಪು ಮಾಡಿದರೆ ಅದನ್ನು ಕ್ಷಮಿಸು ಅನ್ನೋ ಅರ್ಥದಲ್ಲಷ್ಟೇ ನಾನು ತುಂಬ ವಿಡಿಯೋಸಲ್ಲಿ ಹೇಳ್ತಾ ಇರ್ತೀನಿ. ಕರ್ಪೂರ ಹಚ್ಚೋದ್ರಿಂದ ನಿಜವಾಗ್ಲೂ ನಿಮಗೂ ಒಳ್ಳೆಯದಾಗತ್ತೆ, ಮನಸ್ಸಿಗೂ ಒಂದು ಶಾಂತಿ ಸಿಗುತ್ತೆ. ತಪ್ಪು ಮಾಡದಿರೋರು ಯಾರೂ ಇಲ್ಲ. ಸೊ ಎಲ್ಲರೂ ಒಂದಲ್ಲ ಒಂದು ರೀತಿ ತಪ್ಪು ಮಾಡೇ ಮಾಡಿರ್ತೀವಿ. ಸೊ ನೋಡಿಕೊಂಡು ಕರ್ಪೂರ ಹಚ್ಚಿ ಬನ್ನಿ ಅಂತ ಹೇಳ್ತಾ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ಇನ್ನು ನಾನು ಕೂಡ ದೇವ್ರ ಹತ್ರ ಒಂದು ಹಾರ ಇಸ್ಕೊಂಡು ಕಾರ್ಗೆ ಹಾಕೊಂಬರೋಣ ಅಂತ ಹೇಳಿ ಹಾಕೊಂಬಂದೆ. ಯಾಕೆಂತ ಹೇಳಿದ್ರೆ ದೇವ್ರದಲ್ವ, ಯಾರ್ದು ಏನು ದೃಷ್ಟಿ ತಾಗದೇ ಇರಲಿ ಅಂತ ಹೇಳಿ. ನೆಕ್ಸ್ಟ್ ಟೈಮ್ ಹೋದಾಗ ನಾನು ಇನ್ನೂ ಕ್ಲಿಯರಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಯಾಕೆಂತ ಹೇಳಿದ್ರೆ ನಾನು ಹೋಗಿದ್ದೆ ಸ್ವಲ್ಪ ಲೇಟಾಗಿತ್ತು. ಅಲ್ಲೂ ಕೂಡ ಊಟ ಆಗೋಷ್ಟರಲ್ಲಿ ತುಂಬ ಅಂದರೆ ತುಂಬಾ ಆಗಿತ್ತು. ಆರು ಗಂಟೆ ಆರೂವರೆ ಆಗಿತ್ತು ನಾವು ಊಟ ಎಲ್ಲ ಮುಗಿಸಿ ಹೊರಡೋ ಅಷ್ಟರಲ್ಲಿ. ಇನ್ನು ಫೈನಲಿ ಎಲ್ಲರೂ ಊಟ ಎಲ್ಲ ಮಾಡಿಕೊಂಡು ಲೋಕಿ ಅವ್ರ ಅಕ್ಕ ಕೂಡ ಬಂದಿದ್ದರು. ಅವ್ರ ಹತ್ರನೂ ಕೂಡ ಮಾತಾಡೋಕ್ಕೆ ಟೈಮ್ ಸಿಗಲಿಲ್ಲ. ಬಟ್ ಅವ್ರ ಹತ್ರನೂ ಒಂದು ಐದು ನಿಮಿಷ ಮಾತಾಡಿಕೊಂಡು ನೋಡ್ಬೋದು, ನಾವು ಹೊರಡೋ ಅಷ್ಟರಲ್ಲಿ ಫುಲ್ ಏರಿಯಾನೇ ಖಾಲಿ ಆಗಿಬಿಟ್ಟಿದೆ. ಅಷ್ಟು ಕ್ರೌಡ್ ಇದ್ದವರು ಫುಲ್ ಖಾಲಿ ಆಗೋವರೆಗೂ ನಾವೇ ಅನಿಸುತ್ತೆ ಲಾಸ್ಟ್ ಟ್ರಿಪ್ಪು. ಇವರೇ ಲೋಕಿ ಅವ್ರ ಅಕ್ಕ. ಅವರು ಹೋಗ್ಬೇಕಾದ್ರೆ ಅವರು ಮಾತಾಡಿಸ್ಕೊಂಡು ಇನ್ನು ಅವರು ಮುಂದೆ ಹೊರಡ್ತಾ ಇದ್ದಾರೆ ಅದೇ ಕಾರಲ್ಲಿ, ನಾವು ಕೂಡ ಹಿಂದೆ ಹೋಗ್ತಾ ಇದ್ದೀವಿ. ಸೊ ನೋಡಿದ್ರಲ್ಲ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, take care, love you all guys. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you all.